ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತ ಆಲೂ ಬಾತ್ನ ಮಾಡ್ಕೊಂಡಿದ್ದೆ ಸಿಂಪಲ್ ಆಗಿ. ಹಾಗೆ ಮಧ್ಯಾಹ್ನದ ಅಡುಗೆಗೋಸ್ಕರ ಮಿಕ್ಸ್ ಕಾಳುಗಳನ್ನು ಹಾಕ್ಬಿಟ್ಟು ಪಲ್ಯನ ಮಾಡ್ಕೊಂಡಿದ್ದೆ. ಇವತ್ತು ರಕ್ಷಾಬಂಧನ ಅಲ್ವಾ, ನನ್ನ ಮಕ್ಕಳ ಸೆಲೆಬ್ರೇಷನ್ ಯಾವ ರೀತಿಯಾಗಿ ಇತ್ತು ಅಂತ ನೋಡಿ. ಹಾಗೆಯೇ ಸಾಯಂಕಾಲ krishnm pranaya sakhi movie ಕೂಡ ಹೋಗಿದ್ವಿ. ತುಂಬ ಜೋರು ಮಳೆ ನೋಡಿ ಮೂವಿ ಮುಗಿಸ್ಕೊಂಬರೋ ಅಷ್ಟರಲ್ಲಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಚಲೋ ಅದೀರಿ ಅಂತ ಭಾವಿಸ್ತೀನಿ ನೋಡಿ. ನಾನು ಕೂಡ ಆರಾಮದೀನಿ, ಮಸ್ತ್ ಅದೀನಿ. ಇವತ್ತು ರಕ್ಷಾಬಂಧನ ಹಬ್ಬ ನೋಡ್ರಿ. ಎಲ್ಲರಿಗೂ ಕೂಡ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ರಕ್ತ ಸಂಬಂಧ ಇದ್ದರೆ ಮಾತ್ರ ಅಣ್ಣ ತಂಗಿ ಅಂತೇನಿಲ್ಲ. ನಮ್ಮ ಆ ಸಂಬಂಧಗಳನ್ನು ಯಾರ್ಯಾರು ಅರ್ಥ ಮಾಡ್ಕೋತಾರೆ ನೋಡಿ, ಎಲ್ಲರೂ ಕೂಡ ಅಣ್ಣ ತಂಗಿನೇ ಅಂತ ಹೇಳ್ತೀನಿ. ಎಲ್ಲರಿಗೂ ಕೂಡ ರಕ್ಷಾಬಂಧನದ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನನಗೂ ಕೂಡ ಇಬ್ಬರು ಅಣ್ಣಂದ್ರಿದ್ದಾರೆ, ತುಂಬ ಜನ ಅಣ್ಣಂದ್ರಿ ಕೂಡ ಇದ್ದಾರೆ ನನಗೂ ಕೂಡ. ಈ ವರ್ಷ ಇಲ್ಲ ನೋಡಿ, ನಾನು ಅಲ್ಲಿಲ್ಲ, ಅದಕ್ಕೋಸ್ಕರ ಸೆಲೆಬ್ರೇಷನ್ ಏನು ಮಾಡ್ತಾ ಇಲ್ಲ. ನನ್ನ ಮಗ ನನ್ನ ಮಗಳು ಇಬ್ಬರು ಸೆಲೆಬ್ರೇಷನ್ ಮಾಡ್ತಾರೆ. ಇದರ ಎರಡನೇ ವರ್ಷದ ರಕ್ಷಾಬಂಧನ ಹಬ್ಬ ನೋಡಿ ಅವ್ರದ್ದು. ಫಸ್ಟ್ನೇ ವರ್ಷದ್ದು ಚಿಕ್ಕವನಿದ್ದ ಇನ್ನೂ ಅವನು, ಒಂದು ವರ್ಷನೂ ಇದ್ದಿದ್ದಿಲ್ಲ ಅವನಿಗೆ. ಆವಾಗ ಫಸ್ಟ್ನೇ ವರ್ಷದ ರಕ್ಷಾಬಂಧನ ಸೆಲೆಬ್ರೇಷನ್ ಮಾಡಿದ್ರು. ಇವಾಗ ಎರಡು ವರ್ಷ ಕಂಪ್ಲೀಟ್ ಆಗಿದೆ ಅವನಿಗೆ. ಇವಾಗ ಎರಡನೇ ವರ್ಷದ ರಕ್ಷಾಬಂಧನ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಅವರಿಬ್ರು ಖುಷಿ ನೋಡಿ ಹೇಗೆ ಹೇಗೆ ಹೋಗುತ್ತೆ ಎಲ್ಲವನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅವ್ರ ಹೇಗೆ ರಾಖಿ ಕಟ್ತಾರೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋತೀನಿ. ನೋಡ್ಬೋದು ನನ್ನ ಮಗನ ಗಲಾಟೆನೂ ಕೂಡ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇವಾಗ ರಾಖಿ ಅದೆಲ್ಲ ನನ್ನ ಮಗಳು ಕಟ್ಬಿಟ್ಟು ಹೋದ್ಲು. ಆ ಕ್ಲಿಪ್ಪಿಂಗ್ಸು ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಬೆಳಗ್ಗೆನೆ ನನ್ನ ಮಗಳು ಸ್ಕೂಲಿಗೆ ಹೋಗೋ ಮುಂಚೆನೇ ರಾಖಿ ಕಟ್ಬಿಟ್ಟು ಹೋಗ್ತೀನಿ ನನ್ನ ತಮ್ಮನಿಗೆ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ಲು. ಅವಳು ಇಷ್ಟಪಟ್ಟಂತದೇ ರಾಖಿ ತೊಗೊಂಬಂದಿದ್ದಾಳೆ. ಅವಳು ಬೇರೆ ತೊಗೊಳೋಣ ಅಂದರೆ ಬೇಡ ಅಂದ್ಲು, ಇದೇ ಬೇಕು ನನ್ನ ತಮ್ಮನಿಗೆ ಅಂತ ತೊಗೊಂಡ್ಲು. ಈ ರಾಖಿ ಹಬ್ಬ ನನ್ನ ಮಗಂದು ಮತ್ತು ನನ್ನ ಮಗಳದು ಎರಡನೇ ವರ್ಷದ ರಾಖಿ ಹಬ್ಬ ನೋಡಿ.
ಸ್ವಲ್ಪ ಬಿಡು ಹೇಳ್ತೀನಿ. ಹಾಂ, ಹ್ಞೂ, ಬಳಗಿ ಅಪ್ಪ ಕೂತ್ಕೋ.
ಹ್ಞೂ ಅಪ್ಪು ಇರು ಬಂಗಾರ, ಇರು ಬಂಗಾರ, ಕೂತ್ಕೋ ಇಲ್ಲಿ ಕೂತ್ಕೋ, ಮೇಲತ್ತು ಮೇಲತ್ತು ಮೇಲತ್ತು.
ಕೂತ್ಕೋ ಕೂತ್ಕೋ.
ನನಗೆ ಆರತಿ ಮಾಡಲ್ಲ.
ಆಯ್ತು, ಹಿಡ್ಕೋ.
ನೀ ನಿನಗೂ ಮಾಡುತ್ತೆ, ನಿನಗೂ ಮಾಡುತ್ತೆ. ಹಾಂ, ತಮ್ಮನಿಗೆ ಆರತಿ ಮಾಡು.
ತಡಿ ತಡಿ ತಡಿ, ಏ ತಡಿ ತಡಿ.
ರಾಖಿ ಕಟ್ಟು ಫಸ್ಟ್, ರಾಖಿ ಕಟ್ಟೆ ಆರತಿ ಮಾಡಬೇಕು.
ಆರತಿ ಮಾಡಿ ಆರತಿ ಕಟ್ಟಿ ಸ್ವೀಟ್ ಕಟ್ಟಿ.
ಹ್ಞೂ
ಹ್ಞೂ,
ಅಯ್ಯೋ ಅಯ್ಯೋ, ಅಲ್ಲೋಡು ನಮಸ್ಕಾರ ಮಾಡೋದು ನೋಡು.
ತೇ ಕೈ ಸುಡ್ತಪ್ಪ.
ಅಯ್ಯೋ ಇರಪ್ಪಾಜಿ, ಇರು ಬಂಗಾರ ಇರು. ಹ್ಞೂ ರಾಖಿ ಕಟ್ಟು ತಮ್ಮಂಗೆ.
ನಾನ್ ಕಟ್ತೀನಿ.
ಹ್ಞೂ, ನೀನೇ ಕಟ್ಟು ಯವ್ವ, ನೀನೇ ಕಟ್ಟು.
ಹ್ಞೂ, ಸರಿ
ಹ್ಞೂ
ಅಯ್ಯೋ ಫ್ರೆಂಡ್, ಅಪ್ಪು ನನ್ನ ಫ್ರೆಂಡು, ಅದಕ್ಕೆ ಕಟ್ತದ.
ಹ್ಞೂ ಕಟ್ಟು ಕಟ್ಟು ಕಟ್ಟು.
ಕೊಡು.
ಕೈ ಹಿಡಿ ಪಾಪ, ಕೈ ಹಿಡಿ.
ಸರಿ, ಬಿಚ್ಚಿ ಕೊಡ್ತೀನಿ ತಗೋ, ಬಿಚ್ಚಿ ಕೊಡ್ತೀನಿ ತಗೋ. ಹಾಂ, ಅಥವಾ ಏ ಹಂಗೆ.
ಇವಾಗ ಆರತಿ ಎಲ್ಲ ಮಾಡಿಬಿಟ್ಟು ಕುಂಕುಮ ಅದು ಹಚ್ಚಿ ಇವಾಗ ರಾಖಿನೂ ಕೂಡ ಕಟ್ತಾ ಇದ್ದಾಳೆ. ಇನ್ನು ಚಿಕ್ಕವಳಲ್ವಾ, ಅವಳಿಗೆ ಗಂಟದು ಎಲ್ಲೂ ಹಾಕೋದಿಕ್ಕೆ ಬರೋದಿಲ್ಲ. ಅವ್ರ ಪಪ್ಪನೇ ಹೇಳ್ಕೊಡ್ತಾ ಇದ್ರು, ಈ ಥರ ಹಾಕು ಈ ಥರ ಹಾಕು ಅಂತ. ನಾನು ಕೂಡ ಹೇಳ್ತಾ ಇದ್ದೆ, ಫೋಟೋ ತೆಗಿತೀನಿ ಈ ಕಡೆ ನೋಡಿ ಅಂತ. ಖುಷಿ ನೋಡಿ, ನನಗಂತೂ ತುಂಬ ಖುಷಿ ಅನಿಸುತ್ತೆ. ನನ್ನ ಮಕ್ಕಳು ಇಬ್ಬರದು ಇದು ಎರಡನೇ ವರ್ಷದ ರಕ್ಷಾಬಂಧನ ಹಬ್ಬ. ಇದೇ ರೀತಿಯಾಗಿ ನೂರು ಕಾಲನೂ ನನ್ನ ಮಗಳು ನನ್ನ ಮಗನಿಗೆ ರಕ್ ರಾಖಿ ಕಟ್ತಾನೆ ಇರಲಿ.
ನನ್ನ ಮಗನೂ ಒಳ್ಳೆ ಒಳ್ಳೆ ಗಿಫ್ಟ್ಸ್ಗಳನ್ನು ಕೊಡ್ತಾ ಇರಲಿ. ಈ ವರ್ಷ ಏನೂ ಕೊಡಲಿಲ್ಲ, ದುಡ್ಡು ಅಷ್ಟೇ ಕೊಟ್ಟ ಅವನು, ಏನು ಗಿಫ್ಟ್ಸ್ ಅದು ಏನೂ ತೊಗೊಂಬರಲಿಲ್ಲ. ಸ್ವಲ್ಪ ಒಂದು ಗಂಟೆ ಹಾಕ್ಬಿಟ್ಟು ಬಿಟ್ಬಿಟ್ಲು ಅವಳು. ನನ್ನ ಹಸ್ಬೆಂಡೇ ಕಟ್ತಾ ಇದ್ದಾರೆ ಇವಾಗ. ಚಿಕ್ಕವಳಲ್ವಾ, ಇನ್ನೂ ಗೊತ್ತಾಗೋದಿಲ್ಲ ಅವಳಿಗೆ, ಗಂಟು ಹಾಕ್ಲಿಕ್ಕೆ ಬರಲಿಲ್ಲ. ನನಗೂ ಕೂಡ ರಾಖಿ ಕಟ್ಟು ಅಂತ ಹೇಳ್ತಾ ಇದ್ಲು. ನನಗೆ ಯಾಕೆ ಕಟ್ಟೋದಿಲ್ಲ, ನನಗೆ ಯಾಕೆ ಆರತಿ ಮಾಡೋದಿಲ್ಲ ಅಂತ ಕೇಳ್ತಾ ಇದ್ಲು ಅವಳು. ಹ್ಞೂ ಅವಳು ಕೂಡ ಮಾಡೇ ಕಳಿಸಿದೆ ನೋಡಿ. ಕೊನೆಗೆ ಆರತಿ ಮಾಡಿಸ್ಕೊಂಡೇ ಹೋದ್ಲು ಅವಳು. ಅದೇ ರೀತಿ ಅಲ್ವಾ ಮಕ್ಕಳಂದರೆ ಹಾಗೇನೆ, ನಾವು ಏನು ಹೇಳಿದ್ರು ಅವ್ರಿಗೆ ಅರ್ಥ ಆಗೋದಿಲ್ಲ, ಬಟ್ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗುತ್ತೆ. ರಾಖಿನೂ ಕೂಡ ನೋಡಿ ಇವಾಗ ಕಟ್ತಾ ಇದ್ದಾರೆ. ನನ್ನ ಹಸ್ಬೆಂಡೇ ಕಟ್ಟಿದ್ರು, ಒಂದು ಗಂಟೆ ಹಾಕಿ ಬಿಟ್ಬಿಟ್ಲು ಅವಳು. ಅವರೇ ಕೂಡ ಕಂಟಿನ್ಯೂ ಕೂಡ ಮಾಡ್ತಾ ಇದ್ದಾರೆ. ಇವಾಗ ಫೋಟೋಸ್ ತೆಗಿತೀನಿ, ಮೂರು ಜನ ನಿಂತ್ಕೋರಿ ಅಂತ ಹೇಳ್ತಾ ಇದ್ದೆ, ನಿಂತ್ಕೋತಿದ್ದಾರೆ ನೋಡಿ. ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ನನ್ನ ಮಗನೂ ಕೂಡ ಹೊಸ ಬಟ್ಟೆ ಹಾಕಿದ್ದೆ, ಅವಳಿಗೂ ಕೂಡ ಹೊಸ ಬಟ್ಟೆ ಹಾಕಿದ್ದೆ. ನಮ್ಮ ಅಣ್ಣ ಕಳಿಸಿದ್ರು ಇದು ಅವಳ ಬರ್ಡೇಗೋಸ್ಕರ ಅಂತಾನೆ ಕೇರಳದಿಂದ ಕಳಿಸಿದ್ರು ಈ ಡ್ರೆಸ್ ಅವಳಿಗೆ. ನನ್ನ ಹಸ್ ನನ್ನ ಮಗನಿಗೆ ಹಾಕಿರೋದು ನನ್ನ ಹಸ್ಬೆಂಡ್ ತೊಗೊಂಡು ಬಂದಿದ್ರು, ಅಂದರೆ ಟ್ರೆಂಡ್ಸಲ್ಲಿ ತೊಗೊಂಡು ಬಂದಿದ್ರು ನೋಡಿ. ಇವಾಗ ನನ್ನ ಮಗನ ರಾಖಿ ಎಷ್ಟು ಚೆನ್ನಾಗಿದೆ ಅಂತ ಅವಳೇ ಅವಳೇ ಡಿಸೈಡ್ ಮಾಡಿಬಿಟ್ಟು ತೊಗೊಂಡು ಬಂದಿರೋದು. ಬೇರೆ ಥರ ತೊಗೋತೀನಿ ಅಂದರೆ ಬೇಡ ಅಂದ್ಲು. ಚಿಕ್ಕ ಮಕ್ಳಿಗೆ ಅದೇ ರೀತಿ ಅಲ್ವಾ, ಈ ಥರನಾಗಿಯೇ ತೊಗೋಬೇಕು ಅಂತ ಆಸೆ ಇರುತ್ತೆ ಅವಳಿಗೆ. ಅವನ ತಮ್ಮನಿಗೆ ಇದೇ ರೀತಿಯಾಗಿ ರಾಖಿ ಬೇಕು ಅಂತ ಇಷ್ಟಪಟ್ಟು ತೊಗೊಂಡ್ಲು. ಅವನು ಕೂಡ ಇಷ್ಟಪಟ್ಟೆ ಕಟ್ಸ್ಕೊಂಡ, ನೋಡಬಹುದು ಹೆಂಗೆ ಮಾಡ್ತಿದ್ದಾನೆ ಅಂತ. ಅದು ಒಂದು ಎರಡು ಅವರ್ ಕೂಡ ಅವನ ಕೈಯಲ್ಲಿ ಇರಲಿಲ್ಲ, ಎರಡು ಅವರ್ ಇತ್ತು ಅಷ್ಟೇ ಅವ್ರು ಅವಳು ಕಟ್ಟಿದ ಮೇಲೆ. ಆಮೇಲೆ ಅದು ಕೂಡ ಕಿತ್ತಾಕೊಂಡ್ಬಿಟ್ಟ ಅವನು. ಈ ರೀತಿ ಇತ್ತು ನೋಡಿ ಇವ್ರ ರಕ್ಷಾಬಂಧನ ಹಬ್ಬ.
ಇವತ್ತು ಬೆಳಗಿನ.
ಬ್ರೇಕ್ಫಾಸ್ಟ್ಗಂತ ಆಲೂ ಬಾತ್ ಕೂಡ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಕೂಡ ನನ್ನ ಮಗಳೇ ರಾಖಿ ಕಟ್ಟಿದ್ಲು. ಯಾಕಪ್ಪ ಅಂದರೆ ಅವಳು ಅಂದರೆ ಅವ್ರ ಅಕ್ಕ ತಂಗಿ ಇಲ್ಲ ಅಲ್ವಾ ಇಲ್ಲಿ, ಅವ್ರಿಗೋಸ್ಕರ ಅಂತಲೇ ಇವಳು ಕಟ್ಟಿದ್ಲು. ನಾವು ಕೂಡ ನಮ್ಮ ಪಪ್ಪನಿಗೆ ಕಟ್ತಾ ಇದ್ವಿ, ಯಾರ ಅಕ್ಕ ಅದು ಏನೂ ಕಟ್ತಾ ಇದ್ದಿಲ್ಲ, ನಾವೇ ಕಟ್ತಾ ಇದ್ವಿ. ಅದೇ ರೀತಿಯ ನನ್ನ ಮಗಳು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ.
ನಿದ್ದೆ ಬರ್ತೈತಾ ನಿಂಗೆ? ರಾಖಿ ಕಟ್ಟಿಸ್ಕೊಂಡಿದ್ದು ಆಯಿತು, ಅದನ್ನು ಕಿತ್ತಾಕಿದ್ದು ಆಯಿತು. ನಮ್ಮ ಅಪ್ಪನ ಕೆಲಸ ಎಲ್ಲ ಕಿತ್ತಾಕ್ಬಿಟ್ಟ ನೋಡ್ಬಹುದು, ಏನು ಇಟ್ಕೊಂಡಿಲ್ಲ ಅವಾಗ ಇವಾಗ ಕೈಯಲ್ಲಿ. ಅವಳ ಅಕ್ಕನೇ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ತೊಗೊಂಡು ಬಂದಿದ್ದು ಇಷ್ಟಪಟ್ಬಿಟ್ಟು. ಒನ್ ಅವರ್ ಇಟ್ಕೊಂಡಿದ್ದ ಅಷ್ಟೇ ನೋಡಿ, ಎಲ್ಲನೂ ಕೂಡ ಕಿತ್ತಾಕ್ಬಿಟ್ಟ ಇವಾಗ. ಕಿತ್ತಾಕ್ಬಿಟ್ಟು ಟಿ ವಿ ನೋಡ್ತಾ ಕೂತಿದ್ದಾನೆ ಈಗ ನೋಡಿ. ಇಲ್ಲಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾನೆ, ಎಲ್ಲೆಲ್ಲಿ ಕಿತ್ತಾಕಿದಾನೋ ಗೊತ್ತಿಲ್ಲ. ಅವ್ನ ಗಾಡಿಗೆ ಹಾಕಿದ್ದಾನೆ ಅದೆಲ್ಲ ದಾರ ಅದೆಲ್ಲಾನು ಕಿತ್ತಾಕ್ಬಿಟ್ಟು ಇವಾಗ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾನೆ. ಮಕ್ಕಳಂದ್ರೆ ಹೀಗೆ ಅಲ್ವಾ, ಅವ್ರು ಯಾವತ್ತೂ ಒನ್ ಅವರ್ ಆದರೂ ಇಟ್ಕೊಂಡಿದ್ದಲ್ವಾ, ಅದೇ ಖುಷಿ ನೋಡಿ. ಇವಾಗ ಅಪ್ಪನ ಮನ್ಗಿಸ್ಬಿಟ್ಟು ಮಧ್ಯಾಹ್ನದ ಅಡುಗೆ ಕೂಡ ಮಾಡ್ಕೋಬೇಕು. ಮಧ್ಯಾಹ್ನದ ಅಡುಗೆ ಮಿಕ್ಸ್ ಕಾಳು ಹಾಕ್ಬಿಟ್ಟು ಪಲ್ಯ ಮಾಡ್ಕೊಂಡ್ರಾಯ್ತು, ಚಪಾತಿ ಮಾಡ್ಕೊಂಡ್ರಾಯ್ತು ಅಂತ ಮಾಡಿದ್ದೀನಿ. ನೋಡೋಣ ಏನೇನಾಗುತ್ತೆ, ಎಲ್ಲವನ್ನು ಶೇರ್ ಮಾಡ್ತೀನಿ. ಇವಾಗ ಆಲ್ಮೋಸ್ಟ್ ಎಲ್ಲರದು ಕೂಡ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಮಾರ್ನಿಂಗ್ ಎಲ್ಲರೂ ಬ್ರೇಕ್ಫಾಸ್ಟ್ ಕೂಡ ಮಾಡಿದರು. ನನ್ನ ಮಗಳು ಕೂಡ ಸ್ಕೂಲಿಗೆ ಹೋದ್ರು, ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋದರು. ನನ್ನ ಮಗನೂ ಕೂಡ ತಿಂಡಿ ತಿಂದಿದ್ದಾಯಿತು, ನಮ್ಮದು ಕೂಡ ತಿಂಡಿ ಆಗಿದೆ. ಇವಾಗ ನೋಡಬೇಕು ಏನು ಮಾಡಬೇಕು ಅಂತ ಮಧ್ಯಾಹ್ನಕ್ಕೆ.
ಎಣ್ಣೆನೂ ಖಾಲಿ ಆಗಿತ್ತು, ಪಲ್ಯ ಮಾಡಬೇಕಂತ ಬಂದೆ, ಎಣ್ಣೆನೂ ಕೂಡ ಖಾಲಿ ಆಗಿತ್ತು. ಅದಕ್ಕೋಸ್ಕರನೇ ಎಣ್ಣೆ ಪಾಕೆಟ್ ಕೂಡ ಹರಿದು ಹಾಕೋತಾ ಇದ್ದೀನಿ ನೋಡಿ. ನಾನು ಗೋಲ್ಡ್ ವಿನ್ನರೇ ಯೂಸ್ ಮಾಡೋದು. ಅಂದರೆ ನಾವು ಕೊಕೊನಟ್ ಆಯಿಲ್ ಹಾಕ್ಸ್ಕೊಂಬಂದಿರ್ತೀವಲ್ವ, ಅದೇನಾದರೂ ಖಾಲಿ ಆಗಿಬಿಟ್ರೆ ಗೋಲ್ಡ್ ವಿನ್ನರ್ನೇ ಯೂಸ್ ಮಾಡೋದು ನಾವು. ಇವಾಗ ನೋಡಿ ಮಿಕ್ಸ್ ಕಾಳುಗಳನ್ನೆಲ್ಲಾನು ನೆನೆ ಇಟ್ಟಿದ್ನಲ್ವ, ಶೇಂಗಾ ಆಗಿರ್ಬೋದು, ಚೆನ್ನಾಗಿರ್ಬೋದು, ಹೆಸರು ಕಾಳು, ಬಟಾಣಿ, ಎಲ್ಲ ರೀತಿಯ ಏನೇನು ಮನೇಲಿ ಕಾಳಿದೆ ನೋಡಿ ಎಲ್ಲನೂ ಕೂಡ ಕಾಳುಗಳನ್ನು ನೆನೆ ಹಾಕ್ಕೊಂಡಿದ್ದೆ. ನಿನ್ನ ನೈಟೇ ನೆನೆ ಇಟ್ಟಿದ್ದೆ. ಇವಾಗ ಒಂದು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಒಂದು ವಿಶಿಲಷ್ಟು ಹೊಡೆಸ್ಕೋತೀನಿ ಅಷ್ಟೇ. ಒಂದು ವಿಶಿಲ್ ಹಾಕ್ಸ್ಕೊಂಡ್ರೆ ಮೆತ್ತಗಾಗ್ಬಿಡ್ತವೆ ಕಾಳು ಕೂಡ, ತುಂಬ ಚೆನ್ನಾಗಿರುತ್ತೆ ಪಲ್ಯ ಟೇಸ್ಟ್ ಕೂಡ. ಅದಕ್ಕೋಸ್ಕರ ಒಂದು ವಿಶಿಲ್ ಹಾಕ್ಸ್ಕೋತೀನಿ ಅಷ್ಟೇ. ನೋಡಿ ಕಾಳುಗಳು ತಿನ್ನೋದು ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಹೆಲ್ತಿ ಕೂಡ ಒಳ್ಳೆಯದು, ನಮ್ಮ ಸ್ಕಿನ್ಗಾಗಿರ್ಬೋದು ಹೇರ್ಗಳಿಗಾಗಿರ್ಬೋದು ತುಂಬ ಒಳ್ಳೆಯದು. ನೋಡಿ ಇವಾಗ ವೆದರ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಬಿಸಿಲು ಕೂಡ ಇತ್ತು ಇವತ್ತು, ಖುಷಿ ಅನಿಸ್ತಾ ಇತ್ತು ವೆದರ್ ಕೂಡ ನೋಡಿಬಿಟ್ಟು.
ಹಾಗೆ
ದ್ವಾಪರ ಮೂವಿ ಕೂಡ ಹೋಗಿದ್ವಿ, ಅಂದರೆ ದ್ವಾಪರ ಅಂತಾನೆ ಬರುತ್ತೆ ನೋಡಿ, krishnm pranaya sakhi movie ಕೂಡ ಹೋಗಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಇನ್ನು ಯಾರು ನೋಡಿಲ್ಲ ನೋಡಿ, ದಯವಿಟ್ಟು ಹೋಗಿ ಥಿಯೇಟರ್ಗೆ ಹೋಗಿ ನೋಡಿ, ಪೈರಸಿನ ಸ್ಟಾಪ್ ಮಾಡಿ.
ಇದು ಕೇಳು, ಪಂ ಪಂ ಶಬ್ದವ ಮಾಡುತ್ತ ಮೋಟಾರ್ ಗಾಡಿ ರಸ್ತೆಯಲ್ಲೋಡುವುದು, ಶಾಲೆಗೆ ಮಕ್ಕಳ ಏರಿಸಿಕೊಂಡು ಬಸ್ ಬಂದು ಕರೆದೊಯ್ಯುವುದು.
ನೋಡಿ ಬಿಸಿಲು ಕೂಡ ಜಾಸ್ತಿನೇ ಇದೆ ಇವತ್ತು. ಎಲ್ಲ ಬ ಹಾಸಿಗೆಗಳು ಸ್ವಲ್ಪ ಹಸಿ ಹಸಿ ಆಗಿಬಿಟ್ಟಿತ್ತು, ಮಳೆ ಅದು ಬಂದಿರೋದ್ರಿಂದ ಸ್ವಲ್ಪ ಒಣಹಾಕಿದ್ದೆ. ನೋಡ್ಬೋದು ವೆದರ್ ಕೂಡ ಬಿಸಿಲು ಕೂಡ ಜಾಸ್ತಿ ಇದೆ ಇವತ್ತು. ಮನೆ ಹಿಂದೆ ಸ್ಪೋರ್ಟ್ಸ್ ಕೂಡ ಇದೆ, ಮಕ್ಕಳು ಕೂಡ ಜಾಸ್ತಿ ಜನ ಬಂದಿದ್ದಾರೆ, ಕಾಣಿಸ್ತಾರಿಲ್ಲೋ ಗೊತ್ತಿಲ್ಲ. ಎಲ್ಲ ಸ್ಕೂಲ್ ವ್ಯಾನ್ಗಳಾಗಿರ್ಬೋದು ಎಲ್ಲನೂ ಕೂಡ ಬಂದಿದೆ. ಬಿಸಿಲು ನೋಡ್ಬೋದು ತುಂಬ ಜಾಸ್ತಿನೇ ಇದೆ ಬಿಸಿಲು ಇವತ್ತು, ಮಳೆ ಏನಿಲ್ಲ. ಬಟ್ಟೆನೂ ಕೂಡ ಸ್ವಲ್ಪ ಇಲ್ಲಿ ಒಣ ಹಾಕಿದ್ದೀನಿ, ಸ್ವಲ್ಪ ಮೇಲ್ಗಡೆ ಅದು ಒಣ ಹಾಕಿದ್ದೀನಿ. ನೀನೇ krishnm pranaya sakhi movie ಹೋಗಿದ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಮೂವಿ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡಬಹುದು ನೋಡಿ ಮೂವಿ, ಅಷ್ಟು ಚೆನ್ನಾಗಿತ್ತು ಮೂವಿ ಅಂತ ಹೇಳ್ಬಹುದು. ಎಲ್ಲಿ ಬೋರೇ ಆಗಲಿಲ್ಲ ನಮಗಂತ್ರೂ. ತ್ರೀ ಅವರ್ ಹೆಂಗೆ ಹೋಯ್ತೋ ಗೊತ್ತಾಗಲಿಲ್ಲ. ನನ್ನ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ರು. ನೋಡಿ ಬಿಸಿಲು ಕೂಡ ಕಮ್ಮಿನೇ. ಮೂವಿ ಹೋಗ್ರಿ, ಇನ್ನೂ ಯಾರೂ ಹೋಗಿಲ್ಲ ಮೂವಿ ನೋಡಲಿಕ್ಕೆ, ಎಲ್ಲರೂ ಕೂಡ ಹೋಗಿ ಮೂವಿನ ನೋಡಿ, ಅವ್ರಿಗೂ ಕೂಡ ಸಪೋರ್ಟ್ ಸಿಕ್ಕಂಗೆ ಅನಿಸುತ್ತೆ ನೋಡಿ. ಮೂವಿ ಮಾತ್ರ ಚೆನ್ನಾಗಿದೆ, ಫ್ಯಾಮಿಲಿ ಫುಲ್ ಕೂತ್ಕೊಂಡ್ಬಿಟ್ಟು ನೋಡಬಹುದು, ಅಷ್ಟು ಚೆನ್ನಾಗಿದೆ ಮೂವಿ. ನನಗಂತೂ ತುಂಬ ಇಷ್ಟ ಆಯಿತು, ನಕ್ಕು ನಕ್ಕು ಸಾಕಾಗ್ಬಿಟ್ಟಿತ್ತು ನನಗಂತೂ, ಅಷ್ಟು ಚೆನ್ನಾಗಿದೆ ಮೂವಿ. ಇನ್ನೂ ಯಾರೂ ಹೋಗಿಲ್ಲ ನೋಡಿ, ದಯವಿಟ್ಟು ಹೋಗಿ ನೋಡಿ, ವಿಡಿಯೋನ ಕೂಡ ಅಂದರೆ ಮೂವಿ ಕೂಡ ನೋಡಿ, ಸಪೋರ್ಟ್ ಮಾಡಿ ಅವ್ರಿಗೂ ಕೂಡ. ತೋರಿಸುವಾಗ ಫುಲ್ ಬಿಸಿಲಿತ್ತು, ಇವಾಗ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ.
ಕೂಡ ಸ್ಟಾರ್ಟ್ ಆಯಿತು, ಮಳೆನೂ ಕೂಡ ಸ್ಟಾರ್ಟ್ ಆಯ್ತು ನೋಡಿ. ಇವಾಗ ಜಸ್ಟ್ ಸ್ಟಾರ್ಟ್ ಆಯಿತು. ದಪ್ಪ ದಪ್ಪ ಹನಿನೂ ಕೂಡ ಬೀಳ್ತಾ ಇದೆ. ನೋಡ್ಬೋದು ಮೋಡ ಎಷ್ಟಾಗಿದೆ ಅಂತ. ಸಿಕ್ಕಾಪಟ್ಟೆ ಮೋಡ ಆಗಿದೆ. ಮಳೆನೂ ಕೂಡ ಜಾಸ್ತಿನೇ ಬರುತ್ತೆ ಅನ್ಕೋತೀನಿ. ಮಳೆನೂ ಇದೆ, ಗಾಳಿನೂ ಇದೆ, ಬಿರುಗಾಳಿನೂ ಕೂಡ ಇದೆ, ಮಳೆನೂ ಕೂಡ ಇದೆ ನೋಡಿ. ಓ, ಕೈಗೆ ಸಿಕ್ಕಾಕೊಂಡಿತ್ತು ಕಂದ. ಹ್ಮ್ ಊಟ ಮಾಡು ಮೊದಲು ನೀಟಾಗಿ, ಆಮೇಲೆ ಆಡುವಂತಿ. ನೋಡಿ, ಊಟ ಮಾಡ್ತಾನೆ ಹಾಡು ಹೇಳ್ತಾ ಇದ್ಲು. ನೋಡ್ಬೋದು ಗಾಳಿನೂ ಸಿಕ್ಕಾಪಟ್ಟಿ ಇದೆ, ಮೋಡನೂ ಇದೆ, ಮಳೆನೂ ಇದೆ. ಇವತ್ತಿನ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡೋಕೆ ಹೋಗಬೇಡಿ. Thank you so much ಎಲ್ಲರಿಗೂ ಕೂಡ ವಿಡಿಯೋನ ನೋಡಿದ್ದಕ್ಕೆ.
Wow, super!